ಹಾಯ್ ಎಲ್ಲರಿಗೂ, VLOG WITH VIJAYA ಚಾನಲ್ಗೆ ಸ್ವಾಗತ ಫ್ರೆಂಡ್ಸ್. ಎಲ್ಲರೂ ಹೆಂಗಿದ್ದೀರಿ? ಆರಾಮಿದ್ದೀರಿ ಅನ್ಕೋತೀನಿ ನೋಡ್ರಿ. ಎಲ್ಲ ಈಗ ಎಲ್ಲರ ಮನೆಗೂ ಮಕ್ಕಳದ್ದು ಎಕ್ಸಾಮ್ ಸೀಸನ್ ಈಗ. ಬರ್ರಿ ಈಗ ಲಾಗ್ ಸ್ಟಾರ್ಟ್ ಮಾಡೋಣ. ಲಾಗ್ ಸ್ಟಾರ್ಟ್ ಮಾಡ್ಕೋ ಮುಂಚೆ ಪ್ಲೀಸ್ ಎಲ್ಲರೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿರಿ, ಹಂಗೆ ಶೇರ್ ಮಾಡಿರಿ. ನಿಮ್ಗೆ ಇಷ್ಟ ಆದರೆ ಏನಾದರೂ ಕಮೆಂಟ್ ಮಾಡ್ಬೇಕನ್ಸಿದ್ರೆ ಕಮೆಂಟ್ ಮಾಡಿರಿ, ತಿಳಿಸ್ರಿ. ಈಗ ನೋಡ್ರಿ, ನಾನು ಪನ್ನೀರ್ ಪಲ್ಯ ಮಾಡಿದ್ದೆ. ದೊಡ್ಡ ಮಗನ ಎಕ್ಸಾಮ್ ನಡ್ದವ್ರಿ. ಸೊ ಹಾಗಾಗಿ ಒಂದಿನ ರಜೆ ಇರ್ತದೆ, ಒಂದಿನ ಎಕ್ಸಾಮ್ ಇರ್ತಾವೆ. ಹಿಂಗೆ ಇವ ದೊಡ್ಡವ ನೋಡ್ರಿ ನನ್ನ ಮಗ, ನೈನ್ತ್ ಇದ್ದಾನ, ಓದ್ಲಿತ್ತಿದ್ದ. ಯಾಕೆ ವಿಡಿಯೋ ಮಾಡ್ತಿ ಅಂತ ಕೇಳಿತ್ತಿದ್ದ. ಸೊ ಹಂಗೆ ಸ್ವಲ್ಪ ಮಾಡಿದ್ದೆ ಅಷ್ಟೇ. ವಿಡಿಯೋದೊಳಗೆಲ್ಲ ಬರ್ಲಿಕ್ಕೆ ಅಷ್ಟು ಇಷ್ಟಪಡೋದಿಲ್ಲ ಮಕ್ಕಳು. ಸೊ ಹಂಗಾಗಿ ನಾನು ಅವ್ನಿಗೆ ಗೊತ್ತಿಲ್ಲಾರ್ದಂಗೆ ಮಾಡಿದೆ, ಆದ್ರೆ ಅವ್ನಿಗೆ ಗೊತ್ತಾಯ್ತು. ಬರ್ರಿ ಈಗ ಪನ್ನೀರ್ ಪಲ್ಯ ಮಾಡಿದ್ನೆಲ್ಲ, ಹೆಂಗೆ ಮಾಡಿದ್ದೆ ಅಂತ ತೋರಿಸ್ತೀನಿ ನೋಡ್ರಿ. ನಾನು ನಂದಾದ ಒಂದು ರೀತಿಯೊಳಗೆ ಮಾಡಿದ್ದೆ ನೋಡ್ರಿ. ಅದು ಸೇಮ್ ಪ್ರೊಸೀಜರ್ ಎಲ್ಲರೂ ಮಾಡೋ ರೀತಿ ಹಂಗೆ ಮಾಡಿದ್ದೆ. ಸ್ವಲ್ಪ ತರಕಾರಿ ಎಲ್ಲ ಹಾಕಿ ಮಾಡೋಣ ಅಂದ್ಕೊಂಡು, ಬರೀ ಪನ್ನೀರ್ ಅಷ್ಟೇ ಆದ್ರೆ ಅದು ಒಂಥರ ತಿನ್ನಲಿಕ್ಕೆ, ಅಂದ್ರೆ ಕೆಲವೊಬ್ರಿಗೆ ಭಾಳ ಇಷ್ಟ ಆಗ್ತದೆ ಬಿಡ್ರಿ, ಮಕ್ಕಳಿಗೆ ಇಷ್ಟ ಆಗ್ತದೆ ಭಾಳ ನಮ್ಮ ಮನ್ಯಾಗು. ಸೊ ಹಾಗಾಗಿ ಮಾಡಿದ್ದೆ. ಸ್ವಲ್ಪ ಅದ್ರ ಜೊತೆಗೆ ತರಕಾರಿನೂ ಹಾಕಿ ಮಾಡಿದ್ದೆ. ಹೆಂಗೆ ಮಾಡಿದ್ದೆ ಅಂತ ತೋರಿಸ್ತೀನಿ ನೋಡ್ರಿ. ಈಗ ನೋಡಿರಿ, ಫಸ್ಟ್ಗೆ ನಾನು ಎಣ್ಣೆ ಹಾಕಿದ್ದೆ. ಅದಕ್ಕೆ ಪಲಾವ್ ಎಲೆ, ಚಕ್ಕಿ ಇವೆಲ್ಲ ಹಾಕಿದ್ದೆ ನೋಡಿರಿ. ಪಲಾವು ಹಾಕ್ತೀವಲ್ಲ ಅದೇ ಥರ ರೀ, ಪಲಾವ್ ಎಲೆ, ಚಕ್ಕಿ ಇವೆಲ್ಲ ಹಾಕ್ಬೇಕಂದ್ರೆ ಫ್ಲೇವರ್ ಚಲೋ ಬರ್ತದೆ ನೋಡಿರಿ. ಈಗ ಸ್ವಲ್ಪ ಅವೆಲ್ಲ ಎಣ್ಣೆ ಒಳಗೆ ಫ್ರೈ ಆಗಲಿ. ಸ್ವಲ್ಪ ಸಾಸ್ವೆ ಹಾಕ್ಕೊಂಡೆ ರೀ. ಎಣ್ಣೆ ಬಿಸಿಯಾಗಿತ್ತೋ ಇಲ್ಲೋ ಅಂತಂದು ಅಂದ್ಕೊಂಡಿದ್ದೆ. ಫಸ್ಟ್ ಪಲಾವ್ ಎಲೆ ಹಾಕಿದ್ದೆ ರೀ. ಆಮೇಲೆ ಅನ್ನಿಸ್ತು ಸಾಸ್ವೆ ಹಾಕಿದ್ದಿಲ್ಲ, ಮೋಸ್ಟ್ ಸಾಸ್ವೆ ಹಾಕ್ಕೊಂಡೆ. ಈಗ ಜೀರಿಗೆ ಹಾಕ್ಕೊಂಡು ನೋಡಿರಿ. ಸ್ವಲ್ಪ ಫ್ರೈ ಆಗಲಿ. ಬೆಣ್ಣೆನ ಹಾಕೋರಿ ಸ್ವಲ್ಪ. ಸ್ವಲ್ಪ ಬಟ್ರ್ ಇತ್ತು, ಅದನ್ನು ಹಾಕಿದ್ದೆ, ಸ್ವಲ್ಪ ಎಣ್ಣೆನೂ ಹಾಕಿದ್ದೆ, ಎರಡು ಹಾಕಿದ್ದೆ. ಈಗ ನೋಡಿರಿ, ಇಲ್ಲಿ ಕ್ಯಾರೆಟು ಈರುಳ್ಳಿ ಹೆಚ್ಚಿಟ್ಟೀನಿ. ಹಂಗೆ ಈಗ ಒಗ್ಗರಣೆಗೆ ಈರುಳ್ಳಿ ಹಾಕ್ಕೊಂಡೆ. ಜಾರೊಳಗೆ ತೋರಿಸಿದ್ನಲ್ರಿ, ಅಲ್ಲಿ ಟೊಮೆಟೊ ಅದು ಮಿಕ್ಸಿ ಮಾಡಲಿಕ್ಕೆ ಹಾಕ್ಕೊಂಡಿದ್ದೆ ರೀ. ಟೊಮೆಟೊ, ಶುಂಠಿ, ಬೆಳ್ಳುಳ್ಳಿ ಬೇಕಾದ್ರೆ ಬೆಳ್ಳುಳ್ಳಿ ಹಾಕ್ಕೊಬೋದು ರೀ, ಚಲೋ ಆಗ್ತದೆ. ಬೆಳ್ಳುಳ್ಳಿ ಬೇಡ ಅಂದ್ರೆ ಬರೀ ಶುಂಠಿ ಅಷ್ಟು ಹಾಕಿದ್ರು ನಡೀತದೆ. ಈಗ ನೋಡ್ರಿ, ಕ್ಯಾಪ್ಸಿಕಮ್ ಕಟ್ ಮಾಡಿದೆ. ನಾನು ಬೆಳಗ್ಗೆ ಗಡಿಬಿಡಿ ಒಳಗೆ ಮಾಡ್ತಿರ್ತೀನಲ್ರಿ, ಸ್ವಲ್ಪ ವಿಡಿಯೋ ಮಾಡ್ಕೋಬೇಕಾದ್ರೆ ಯಾವ್ದು ಮಾಡಿದೆ ಯಾವುದಿಲ್ಲ ಅಂತ ಗೊತ್ತಾಗಂಗಿಲ್ಲ ಕೆಲವೊಮ್ಮೆ. ಈಗ ನೋಡ್ರಿ, ತರಕಾರಿ ಹಾಕಿದೆ ಎಲ್ಲ, ಕ್ಯಾರೆಟು ಮತ್ತು ಕ್ಯಾಪ್ಸಿಕಮ್ಮು, ಈರುಳ್ಳಿ. ಇವು ಸ್ವಲ್ಪ ಎಣ್ಣೆ ಒಳಗೆ ಫ್ರೈ ಆಗಲಿ ರೀ.
ಮಕ್ಕಳು ತರಕಾರಿ ತಿನ್ನೋದಿಲ್ಲಲ್ರಿ, ಹಾಗಾಗಿ ಸ್ವಲ್ಪ. ಈಗ ನೋಡಿರಿ, ನಾನು ಜಾರ್ಗೆ ಟೊಮೆಟೊ ಹಾಕಿದ್ನಲ್ರಿ, ಅದ್ರ ಜೊತೆಗೆ ಟೊಮೆಟೊ, ಒಂದು ಸ್ವಲ್ಪ ಗೋಡಂಬಿ, ಆಮೇಲೆ ಇದು ಸ್ವಲ್ಪ ಗಸಗಸೆ ಹಾಕಿದ್ದೆ ರೀ. ಮತ್ತು ಶುಂಠಿ ಹಾಕ್ಕೊಂಡಿದ್ದೆ ನಾನು, ಅಲ್ಲ ಅಂತೀವಲ್ಲ ಅದು ಹಾಕ್ಕೊಂಡಿದ್ದೆ. ಹಂಗೆ ಹೇಳಿದ್ನಲ್ಲ, ಬೆಳ್ಳುಳ್ಳಿ ಬೇಕಾದ್ರೆ ಬೆಳ್ಳುಳ್ಳಿನೂ ಹಾಕ್ಕೋಬೋದು. ಅವಿಷ್ಟು ಹಾಕಿ ನಾನು ಮಿಕ್ಸಿ ಮಾಡ್ಕೊಂಡು ಬಂದು ನೋಡಿರಿ. ಈಗ ನಾನು ಅಮೂಲ್ ಅವ್ರದ್ದು ಪನ್ನೀರ್ ತೊಗೊಂಡಿದ್ದೆ, ಅದನ್ನು ಕಟ್ ಮಾಡ್ತೀನಿ ರೀ. ಹಂಗೆ ಈ ಕಡೆ ಸ್ವಲ್ಪ ಅರಿಶಿನ ಹಾಕಿದ್ದೆ ಅದಕ್ಕೆ. ಕೆಲವೊಂದು ಅರ್ಶಿನದ ಪುಡಿ ಹೆಂಗಿರ್ತಾವೆ ಅಂದ್ರೆ ಕಲರ ಬರೋದಿಲ್ಲ ರೀ. ನಾನು ಈ ಸರಿ ತೊಗೊಂಬಂದೀನಿ, ಅಷ್ಟು ಕಲರೇ ಇಲ್ಲದು. ಎಷ್ಟು ಹಾಕಿದ್ರೆ ಕಲರ್ ಬರೋದಿಲ್ಲ, ಭಾಳ ಹಾಕಿದ್ರೆ ಅಷ್ಟು ಚಲೋ ಅನ್ಸಂಗಿಲ್ಲ. ಈಗ ನೋಡ್ರಿ, ಇಲ್ಲಿ ವಿಡಿಯೋ ಶೂಟ್ ಮಾಡ್ಲಿತ್ತಿದ್ದೆ. ಆ ಕಡೆ ಹೊರಗೆ ಜಾಸ್ತಿ ಬಿಸಿಲು ಹಿಂಗೆ ಜೋರು ಬರ್ತಿತ್ತು ಅದ್ರ ಬಿಸಿಲಿನ ಬೆಳಕು. ವಿಡಿಯೋ ಮಾಡೋಕ್ಕಾರ ಕೆಲವೊಂದು ಹಿಂಗೆ ಬ್ರೈಟ್ ಅನ್ನಿಸ್ತಾವೆ, ಬಟ್ ಅಡ್ಗೆ ತೋರಿಸ್ತಿರ್ತೀನಲ್ರಿ, ಅದು ಕತ್ಲು ಕತ್ಲು ಬರ್ತದೆ. ಅಂದ್ರೆ ರಿಯಲ್ ಕಲರ್ ಬರೋದೇ ಇಲ್ಲ, ಅದು ಹಂಗಾಗ್ಬಿಡ್ತದೆ. ಅದಕ್ಕೆ ಮತ್ತು ಲೈಟ್ ಹಾಕ್ಕೊಂಡೆ. ಈಗ ನೋಡಿರಿ, ಮಿಕ್ಸಿ ಮಾಡಿದ್ನೆಲ್ಲ ಅದನ್ನು ಹಾಕ್ಕೊಂಡೆ. ಟೊಮೆಟೊ, ಗೋಡಂಬಿ ಮತ್ತು ಸ್ವಲ್ಪ ಗಸಗಸೆ ಹಾಕಿದ್ದೆ ರೀ, ಶುಂಠಿ ಹಾಕಿದ್ದೆ. ನೀವು ಕೊತ್ತಂಬರಿ ಬೇಕಾದ್ರೂ ಇದ್ರಾಗೂ ಹಾಕ್ಕೋಬೋದು, ಕೆಲವೊಬ್ರು ಹಾಗೂ ಮಾಡ್ತಾರೆ. ನಾನು ಬರೀ ಇಷ್ಟೇ ಹಾಕಿದ್ದು ನೋಡಿರಿ. ಈಗ ಮಿಕ್ಸಿ ಮಾಡಿ ಅದು ಹಾಕಿದೆ. ಸ್ವಲ್ಪ ಅದು ಹಸಿ ವಾಸನೆ ಎಲ್ಲ ಹೋಗ್ಬೇಕ್ರಿ, ಸ್ವಲ್ಪ ಚಲೋ ಹೊತ್ನಾಗ ಎಣ್ಣೆ ಫ್ರೈ ಆಗ್ಬೇಕದು, ಅಂದ್ರೆ ರುಚಿ ಬರ್ತದೆ ರೀ. ಇಮಿಡಿಯೇಟೇ ನಾವು ನೀರು ಹಾಕಿಬಿಟ್ರೆ ರುಚಿ ಅನ್ಸಂಗಿಲ್ಲ. ಸ್ವಲ್ಪ ಅದು ಎಣ್ಣೆ ಒಳಗೆ ಬೇಯ್ಬೇಕು ನೋಡ್ರಿ, ಅಂದ್ರೆ ರುಚಿ ಬರ್ತದೆ. ಈಗ ನೋಡ್ರಿ, ತಲೆ ಇದು ಕೆಳಗೆಲ್ಲ ಎಣ್ಣೆ ಬಿಡ್ಬೇಕದು. ಈಗ ಸ್ವಲ್ಪ ನೀರು ಹಾಕ್ಕೋತೀನಿ ರೀ. ಕೆಲವೊಮ್ಮೆ ಅನ್ನಿಸ್ತದ್ರಿ ಶೂಟ್ ಮಾಡೋಕ್ಕಾರ ಸ್ವಲ್ಪ ಆರಾಮಾಗಿ ಮಾಡ್ಬೇಕಂತ. ಸೊ ಆರಾಮಾಗಿ ಮಾಡ್ಬೇಕಂದ್ರೆ ಆಗೋದಿಲ್ಲ ನಂಗೆ, ಬೆಳಿಗ್ಗೆ ಗಡ್ಬಿಡಿ ಒಳಗೆ ಮಾಡಬೇಕು, ಮಾಡಿದ್ರೆ ವಿಡಿಯೋ ಶೂಟ್, ಇಲ್ಲ ಅಂದ್ರೆ ಮಾಡಲಿಕ್ಕೆ ಆಗೋದಿಲ್ಲ. ಈಗ ನೋಡಿರಿ, ಖಾರದ ಪುಡಿ ಹಾಕ್ಕೊಂಡೆ. ರುಚಿಗೆ ಎಷ್ಟು ಬೇಕಷ್ಟು ನೋಡಿ ಹಾಕ್ಕೋರಿ, ಖಾರ ಜಾಸ್ತಿ ಅಂದರೆ ಜಾಸ್ತಿ. ಈಗ ಖಾರದ ಪುಡಿ ಹಾಕ್ಕೊಂಡೆ. ಇದು ಕಡಾಯಿ ಪನ್ನೀರ್ದು ಒಂದು ಯಾವಾಗೋ ತಂದಿದ್ದೆ ರೀ, ಅಂದ್ರೆ ಯಾವಾಗೋ ಅಂದ್ರಲ್ಲ, ಈಗ ರೀಸೆಂಟಾಗಿ ದಿನಸಿ ಹಾಕಿರ್ತೀವಲ್ಲ, ತಿಂಗ್ಳದ ಕಿರಾಣಿ ಹಾಕಿಸ್ದೆ ತೊಗೊಂಬಂದಿದ್ದೆ. ಅದ್ರದ್ದು ಮಸಾಲ ಪ್ಯಾಕೆಟ್ ಇದೆ, 10 ರುಪೀಸೆಲ್ಲ ಸಿಗ್ತಾವೆ ನೋಡಿರಿ, ಚಲೋ ಅನ್ನಿಸ್ತಾವೆ. ಅದೊಂಥರ ಮಸಾಲ ಬೇರೆ ಇರ್ತಾವಲ್ಲ, ಸೊ ಅದನ್ನು ಸ್ವಲ್ಪ ನಾ ಆ್ಯಡ್ ಮಾಡಿದೆ. ಈಗ ಹಾಕಿ ಇನ್ನೊಂದು ಸರಿ ಕೈ ಆಡಿಸ್ತೀನಿ ರೀ. ಮೊದಲು ಶೂಟ್ ಮಾಡ್ಕೊಳ್ಳೋದು ಬೇಡ, ಭಾಳ ಲೇಟ್ ಆಗ್ತದೆ ಅಂದ್ಕೊಂಡೆ. ಅಂದ್ರೆ ಶೂಟ್ ಮಾಡ್ಕೋತ ನಿಂತ್ರೆ ಲೇಟ್ ಆಗಿಬಿಡ್ತದೆ ಅಡುಗೆ ಮಾಡಲಿಕ್ಕೆ. ಆಮೇಲೆ ಅನ್ನಿಸ್ತು ಮತ್ತು ಹೀಗೆ ಬಿಟ್ಟರೆ ನಾ ವಿಡಿಯೋನೂ ಹಾಕಲ್ಲ ಅಂದ್ಕೊಂಡು ಶೂಟ್ ಮಾಡ್ಕೊಂಡೆ ನೋಡಿರಿ. ಸ್ವಲ್ಪ ಗಡ್ಬಿಡಿ ಆಗ್ಯದ ವಿಡಿಯೋನು. ಈಗ ಸ್ವಲ್ಪ ನೀರು ಹಾಕಿದೆ ಎಣ್ಣೆ ಬಿಟ್ಟ ಮೇಲೆ ಅದೆಲ್ಲ ನೋಡಿ ಹಾಕ್ಕೊಳ್ಳೋದು ರೀ, ನಮಗೆ ಎಷ್ಟು ಇದು ಬೇಕು ಅಷ್ಟು ನೋಡಿ ಹಾಕ್ಕೊಳ್ಳೋದು.
ಪನ್ನೀರ್ ಹಾಕ್ತೀವಲ್ಲ, ಸೊ ಹಾಗಾಗಿ ಸ್ವಲ್ಪ ನೋಡೋದು. ಈಗ ನೋಡ್ರಿ, ನೀರು ಹಾಕಿ ಒಂದು 2-3 ನಿಮಿಷ ಕುದಿಸಿದೆ ಚಲೋ ಹೊತ್ನಾಗಿ. ಹಿಂಗೆ ನೋಡಿ ಸೈಡೆಲ್ಲ ಹೆಂಗೆ ಎಣ್ಣೆ ಎಣ್ಣೆ ಬಿಟ್ಟದ ನೋಡ್ರಿ, ಹಂಗೆ ಆಗ್ಬೇಕು ರೀ, ಅಂದ್ರೆ ರುಚಿ ಬರ್ತದೆ ಪಲ್ಯ. ಈಗ ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊಂಡೆ, ಸ್ವಲ್ಪ ಸಕ್ಕರೆ ಆ್ಯಡ್ ಮಾಡಿದೆ ನೋಡ್ರಿ ನಾನು. ಯಾಕಂದ್ರೆ ಟೊಮೆಟೊ ಹಾಕಿರ್ತೀವಲ್ಲ, ಹುಳಿ ಬರ್ತದೆ, ಸ್ವಲ್ಪ ಹುಳಿ ಅನ್ನಿಸ್ತದಲ್ಲ, ಬೇಡ ಅಂದ್ರೆ ಬೇಡ ಸಕ್ಕರೆ. ಈಗ ನೋಡಿರಿ, ಪನ್ನೀರೆಲ್ಲ ಕಟ್ ಮಾಡಿ ಇಟ್ಕೊಂಡೀನಿ ಕ್ಯೂಬ್ ಥರ. ಈಗ ಅದನ್ನು ಹಾಕ್ತೇನೆ. ನೀವು ಬೇಕಂದ್ರೆ ಪನ್ನೀರು ಕೆಲವೊಬ್ರು ಹಿಂಗೆ ಸ್ವಲ್ಪ ಫ್ರೈ ಮಾಡಿ ಹಾಕ್ತಾರೆ, ನಾ ಏನು ಫ್ರೈ ಮಾಡಲಿಲ್ಲ, ಹಾಗೆ ಹಾಕೀನಿ ರೀ. ಪನ್ನೀರ್ ಹಾಕಿ ಭಾಳ ಜೋರು ಕೈ ಆಡಿಸ್ಬಾರ್ದು ರೀ, ಅದೆಲ್ಲ ಒಡೆದು ಹೋಗ್ಬಿಡ್ತಾವೆ. ಅದಕ್ಕೆ ಸ್ವಲ್ಪ ಸಾವಕಾಶ ಕೈ ಆಡಿಸ್ಕೋಬೇಕು. ಆ್ಯಕ್ಚುಲಿ ಸ್ವಲ್ಪ ಬಿಸಿ ಮಾಡಿದ್ರೆ ಅದೊಂಥರ ಬೇರೆ ಆಗ್ತದೆ ರೀ. ಹಿಂಗೆ ಹಾಕಿದಾಗ ಒಂದು ಸ್ವಲ್ಪ ಚೇಂಜ್ ಅನಿಸ್ತದೆ ರುಚಿ. ಏನು ಕೈ ಆಡ್ಸ್ಕೊಂಡೆ ಒಂದು 2 ನಿಮಿಷ ಬಿಡ್ತೀನಿ ರೀ. ಇದು ಚಲೋತ್ನಾಗ ಇದಾಗಲಿ, ಪನ್ನೀರೆಲ್ಲ ಅದೆಲ್ಲ ಮಸಾಲ ಹಿಡೀಲಿ. ಈಗ ಕೊನೆಗೆ ಕೊತ್ತಂಬರಿ ಹಾಕ್ಕೊಂಡು ನೋಡಿರಿ. ಇದು ಒಂದು ಹಾಕಿಬಿಟ್ರೆ ಫೈನಲ್ ಮುಗ್ದಂಗೆ ಅಡಿಗೆ. ಪಲ್ಯ ಮಾತ್ರ ಭಾರಿ ಮಸ್ತಾಗಿತ್ತು ರೀ. ನಿಮಗೆ ಹೆಂಗೆ ಅನ್ನಿಸ್ತಂತ ತಿಳಿಸ್ರಿ.
ಈಗ ನೋಡಿರಿ, ಕೊತ್ತಂಬರಿ ಎಲ್ಲ ಹಾಕಿ ಇನ್ನೊಂದು ಸರಿ ಮಿಕ್ಸ್ ಮಾಡಿಕೊಂಡೆ. ಎಲ್ಲ ಕಡೆ ಸರಿ ಹೊಂದ್ಕೊಳ್ಳಿ ಕೊತ್ತಂಬರಿನ ಅಂದ್ಕೊಂಡು. ಇದಾದಮೇಲೆ ಕ್ಲೋಸ್ ಮಾಡಿ ಗ್ಯಾಸ್ ಆಫ್ ಮಾಡಿಬಿಡ್ತೀನಿ ರೀ. ಮತ್ತು ಚಪಾತಿ ಮಾಡಬೇಕು ಬಾಜುಕ, ನಾನೀಗ ಲೇಟ್ ಆಗ್ತದೆ, ಹಾಗಾಗಿ ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತೀನಿ. ಬಾಯ್ ಫ್ರೆಂಡ್ಸ್, ಟೇಕ್ ಕೇರ್. ನಿಮಗೆ ಹೆಂಗೆ ಅನ್ನಿಸ್ತದೆ ಅಂತ ತಿಳಿಸ್ರಿ. ಬಾಯ್.